Audio Jungle. Audio Jungle.
Video.
Suryakant sir, ನಾವು ಇಲ್ಲಿ ಮೇಲೂ ಕ್ರಾಸ್ ಚಿಕ್ಕ ಚೆನ್ನಮ್ಮ ಚೌಕ್ ಅದಲ್ಲ, ಅಲ್ಲಿ ನಾವು ಒಂದು ನಮ್ಮ ಶಾಪ್ ಹಾಕಿದ್ವು ಸಣ್ಣದು. ಇಲ್ಲಿ ಹಿಡ್ಕರಿ ನಮಗೆ ಡಬ್ಬ ಕೊಟ್ರು ಸರ್. ನಮ್ಗೆ ಏನು ಪ್ರಯೋಜನ ಇಲ್ಲ, ನೀವೇ ಹೇಳ್ರಿ. ಇದು ಏನು ಸರ್ಟಿಫಿಕೇಟ್ ತಗೊಂಡು ಏನು ಮಾಡ್ಬೇಕಿದು? ಇದು ಇಟ್ಕೊಂಡು ಏನು ಪ್ರಯೋಜನ ಇದೆ ನಮ್ಗೆ? ನಮಗೆ ಅಲ್ಲಿ ನಾಲ್ಕು ದಿನ ಒಂದ್ಸತಿ ನಾಲ್ಕು ದಿನ ಒಂದ್ಸತಿ ನಮಗೆ ಅಲ್ಲಿ ದುಕಾನ್ ತೆಗಿಂತ ಬರ್ತಾರೆ ನಮಗೆ. ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಬೀದಿ ವ್ಯಾಪಾರ ಸರ್ಟಿಫಿಕೇಟ್ ತಗೊಂಬಂದು, ಈ ಲಿಡ್ಕರ್ ಸರ್ಟಿಫಿಕೇಟ್ ತಗೊಂಬಂದೆ, ಲಿಡ್ಕರಿಂದ ನಮಗೆ ಡಬ್ಬಿ ಕೊಟ್ರೆ ನಾಲ್ಕು ದಿನಕ್ಕೆ ಒಂದ್ಸತಿ ನಾಲ್ಕು ದಿನಕ್ಕೆ ಒಂದ್ಸತಿ ಮುನ್ಸಿಪಾಲ್ಟಿ ಬರ್ತಾರೆ, ತೆಗ್ಬಿಡಕಂತ, ಡೀಸೆಲ್ ಬರ್ತಾರೆ, ತೆಗ್ಬಿಡಕಂತ. ನಾವ್ ಎಲ್ಲಿ ಹೋಗ್ಬೇಕು? ನಾವು ನಮ್ ಸಣ್ಣ ಸಣ್ಣ ಮಕ್ಳು ತಗೊಂಡು ನಮ್ ಗಂಡರು ಹಿಂಗಾರ ನಾವ್ ಮಾಡ್ತಿರ್ಬೇಕಂತ ಬದುಕ್ತಿರ್ಬೇಕಂತ ಓಡೇ ಬಂದ್ಕೊತಾರೆ. ರೋಡ್ ಮೇಲೆ ಬಿ ಹಿಂಗ್ ಮಾಡ್ತಾರ, ನಾವ್ ಎಲ್ಲಿ ಹೋಗ್ಬೇಕು ನೀವೇ ಹೇಳ್ರಿ. ಇಂಥ ದೊಡ್ಡ ದೊಡ್ಡ ಎಲೆಕ್ಷನ್ ಹಾಕ್ರಿ, ಅದು ಹಾಕ್ರಿ, ಇದು ಹಾಕ್ರಿ ಅಂದ್ರೆ ನಮ್ ಹೆಣ್ಮಕ್ಳಿಗೆ ನಾ ಅಂದ್ರೆ ನಾವ್ ಇಲ್ಲಿ ಬೀದಿ ಮ್ಯಾಗ್ ಕುಂತು ಏನ್ ಪ್ರಯೋಜನ ಅದ ನೀವೇ ಹೇಳ್ರಿ ಸರ್. ಇಲ್ಲಿ ಇಂದ ನಮ್ಗೆ ಇದು ಇಷ್ಟು ಆತ್ಮಹತ್ಯೆ ಮಾಡಲ್ ಮಾಡ್ಕೊಡ್ತಾರ ನಮ್ಗೆ. ನಲ್ಲಿಂದ ಬಗ್ಗೆ ಹೇಳಲಾಗಿದೆ. ಯಾವ ಶಾಸಕರು ಬಿ ನಾವು ಒಂದು ಮಾತಾಡಬೇಡ, ನಮ್ ಸಾಕು ಮಾತಾಡ್ತೇನೆ. ನಾವು ಭಾಳ ಭಾಳ ಒಂದು ಭಾಳ ತ್ರಾಸ ಹೋಗ್ಯದ. ಬಾರ್ ಬಾರ್ ಅದೇ ಮಾಡಿ, ಬಾರ್ ಬಾರ್ ಅದೇ ಮಾಡಂದ್ರೆ ನಮ್ಲಿಂದ ಆಗಲ್ಲ ಹೋಗ್ಯದ ಸರ್. ನಮಗೆ ಎಷ್ಟ್ ತಿಕ್ಬೇಕು ತೆಗಿಬೇಕು, ಎಷ್ಟ್ ತಿಕ್ಬೇಕು ತೆಗಿಯೋದು, ಅದು ರೊಕ್ಕ ಹತ್ತಲ್ಲ ಏನ್ ಹೇಳ್ರಿ. ದುನಿಯಾದ ದಿನ ಹೋಗ್ಲಾಕ ಬರ್ಲಾಕ ನಮಗೆ ರೊಕ್ಕ ಬೇಕಿಲ್ಲ ಸರ್ ಅಲ್ಲಿ, ನೀವೇ ಹೇಳ್ರಿ. ಮುಂಜಾನೆ ಮುಂಜಾನೆ ಹಿಡಿದು ಅಲ್ಲೇ ಕುಂತಿದ್ದೆ ನಾವು. ಈ ಬರ್ತಾರ ಮುನ್ಸಿಪಾಲ್ಟಿ, ಆ ಬರ್ತಾರ ಮುನ್ಸಿಪಾಲ್ಟಿ, ಯಾರು ತೆಗಿತಾರೋ ಯಾರು ಇಕ್ತಾರೋ ಅಂತ ಅಂಜಿಕೆಲಿಂದ ನಾಲ್ಕು ದಿನ ಆಯ್ತು ನಮ್ಗೆ ಕಣ್ಣಿಗೆ ನಿದ್ದೆ ಇಲ್ಲ ರೀ ಸರ್. ನಾವು ಹ್ಯಾಂಗ್ ಬದುಕ್ಬೇಕು ಅಂಬೋದು ನಮ್ಗೆ ಗೊತ್ತಾಗ್ತಿಲ್ಲ. ಐದಾರು ದಿನ ಹೊಟ್ಟಿಗೆ ಅನ್ನ ಇಲ್ಲ, ನಾವು ಹಿಂಗೆ ಬದುಕ್ಲತ್ತಿದ್ವಿ ರೋಡ್ ಮೇಲೆ.
ಏನ್ ದುಕಾನ್ ಅದ?
ತೆಗಿತಾರೋ, ಆ ತೆಗಿತಾರೋ. ನಮ್ದು ಚಪ್- ಚಪ್ಪಲ್ ಶಾಪ್ ಅದ ಸರ್ ನಮ್ದು.
ಅಲ್ಲಿ ಅಂಗಡಿ
ಲಿಡ್ಕಲ್ ನಮ್ಗೆ ಲಿಡ್ಕಲಿಂದ ಡಬ್ಬಿ ಕೊಟ್ರ ಸರ್ ನಮಗೀಗ.
ನಾವು ಸಾಲ ತಗೊಂಡಿದ್ದೀವಿ.
ನಾವ್ ಸಾಲ ತಗೊಂಡ ಬೀದಿ ವ್ಯಾಪಾರ ಕೊಟ್ರ, ಬೀದಿ ಮ- ಮೇಲ ಬೀದಿ ವ್ಯಾಪಾರ ಕೊಟ್ರ, ಬೀದಿ ಸಾಲ ಮಾಡಿದೀವಿ. ಈಗ ಇದು ನಾವು ಸಾಲ ಹೆಂಗ್ ತೀರ್ಸ್ಬೇಕು? ಮಕ್ಕಳು ಎಜುಕೇಶನ್ ಹೆಂಗ್ ಮುಂದೆ ಓಡಿಸ್ಬೇಕು?
ತೆಗಿ ಅಂತ ಯಾರು ಹೇಳ್ಯಾರ?
ತೆಗಿ ಮುನ್ಸಿಪಾಲ್ಟಿ ಬಂದಾರ್ರಿ.
ನೋಟಿಸ್ ಕೊಟ್ರ ನಿಮ್ಗ?
ಹೇಳಿ ಹೋಗ್ಯಾರ್ರಿ.
ಹ್ಞೂ, ಕೆಲಸ ಸಡಲಿ ತೆಗಿ.
ಹಾ, ತೆಗಿ ಅಂತ ಹೇಳಿ ಹೋಗ್ಯಾರ್ರಿ. ಹೆಂಗ್ ಮಾಡ್ಬೇಕ್ರಿ? ಮೊನ್ನೆ ಹಂಗ್ ತೆಗದ್ರು.
ಖಾಲಿ ಮಾಡ್ಬೇಕಂತ ಇದು ಮಾಡ್ತಾರೆ ಸರ್ ಅವ್ರು ಬಂದು.
ತಮ್ಮ ಹೆಸರು?
ನನ್ನ ಹೆಸರು ಸುರೇಖಾ ಅಂತ ಸರ್.
ನಾನು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಅಲ್ಲಿ ಚೆನ್ನಮ್ಮ ಸರ್ಕಲ್ದಾಗ ಕೂತೀನಿ. ಈಗ ನಾಮಕರಣ ಚೆನ್ನಮ್ಮ ಸರ್ಕಲ್ ಆಗಿದೆ, ಮೊದಲು ಮೈಲೂರು ಕ್ರಾಸ್ ಅಂತಿತ್ತು. ಅಲ್ಲಿ ನಮ್ಮ ಉಪಜೀವನ ಏನದ ಅಂತಂದ್ರೆ ನಮ್ಮದು ಎಲೆ ಅಂಗಡಿ ಮೇಲೆ ಇದೆ. ಈಗ ನಮ್ಗೆ ಏನದ ಸಿ ಎಮ್ ಸಿದವ್ರು ಬಂದು ಏನದ ನಮ್ಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನೀವು ಇಲ್ಲಿ ಜಾಗ ಖಾಲಿ ಮಾಡಿರಿ ಅಂತೇಳಿ. ಅದಕ್ಕೆ ನಮಗೆ ಇದು ಇಲ್ಲೇ ಕಾಯಂ ಆಗಿ ಏನದ ಅಂತಂದ್ರೆ ಒಂದು ಕಾಲಾವಕಾಶ ಮಾಡಿ ಕೊಡಬೇಕು ಅಂಥೇಳಿ ನನ್ನ ಬೇಡಿಕೆ ಅದು.
ಕೆಲಸ ಮಾಡಿದ್ರೆ ಊಟ ಸಿಗ್ತದೆ.
ಹಾಂ, ಯಾ ಇದು ಇದ್ರ ಮೇಲೆ ನಿರ್ಭರ ಅದ ನಮ್ಮ ಫ್ಯಾಮಿಲಿ.
ಮತ್ತೆ ಬೇರೆ ಏನಿಲ್ಲ.
ಇದು ಬೇರೆ ಇದಕ್ಕೆ ಬಿಟ್ಟರೆ ಮತ್ತೇನೂ ಇಲ್ಲ.
ಏನು ಇಲ್ಲ.
ಅದಕ್ಕೆ ಏನದ ಅಂತಂದ್ರೆ ನಮಗೆ ಇದು ಕಾಲಾವಕಾಶ ಮಾಡಿ ಏನದ ಅಂತಂದ್ರೆ ನಮ್ಗೆ ಇದೊಂದು ಜಾಗ ಖಾಯಂ ಮಾಡಿ ಏನದ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ.
ಮಾಡಿಕೊಡ್ರಿ. ಸರ್.
ಈಗ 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 ನಮಗೆ ಸದ್ಯಕ್ಕೆ ದಿನ ಏನದ ಅಂದ್ರೆ ಇಪ್ಪತ್ತು
ಪನ್ನಾಸ್ ತಗೋರಿ ಕಡೆಗೆ ನಮ್ಗೆ ಖಾಯಂ ಮಾಡ್ಕೊಡ್ರಿ ಇಲ್ಲಿ.
ಇಪ್ಪತ್ತು ರೂಪಾಯಿ
ರೂಪಾಯಿ ಕಲೆಕ್ಟ್ ಮಾಡ್ಲತ್ತಾರ್ರಿ ಅವ್ರು ಬಂದು. ಮತ್ತು ನಮಗೆ ಕಾಯಂ ಕೂಡ್ಲಿಕ್ಕೆ ಏನದ ಅಂತಂದ್ರೆ ಒಂದು ಶೆಡ್ಡು ಅಥವಾ ಶೆಟರ್ ದುಕಾನು ಏನೋ ಮಾಡಿಕೊಟ್ಟು ಏನದ ದಿನ ಐವತ್ತು ತೊಗೊಳ್ರಿ, ನಮಗೆ ಖುಷಿ ಅದ.
ತಗೋರಿ.
ಅದಕ್ಕೆ ನಮಗೆ ಏನದ ಅಂತಂದ್ರೆ ಅದು ಒಂದು ಸವಲತ್ತು ಮಾಡಿಕೊಟ್ರೆ ನಮ್ಗೆ ಚೆನ್ನಾಗಿ ಆಗ್ತದ ಅಂತೇಳಿ ನಮ್ಮ ಆಸೆ ಅದು.
ಅಲ್ಲಿಂದ ಎದ್ದೋಗ ಅಂತ ಹೇಳಿ ಯಾರು ಹೇಳ್ಯಾರ ನಿಮ್ಗೆ?
ಈ ಸಿ ಎಮ್ ಸಿದವ್ರು ಬಂದು ಏನದ ಅಂದ್ರೆ ನಮಗೆ ಒಂದು ಅರ್ಧ ಗಂಟೆದಾಗ ಏನದ ಅಂದ್ರೆ ನೀವು ಜಾಗ ಖಾಲಿ ಮಾಡ್ರಿ ಅಂತಂತ
ಸಿ ಎಮ್ ಸಿದವ್ರು ಹೇಳ ಹೋಗ್ಯಾರ. ಹೇಳ್ ಹೇಳ್ರಿ,
ನೋಟಿಸ್ ನೋಟ್
ನಮಗೆ ಬಂದು ಹೇಳಿದ್ರು ಹೇಳೋದ್ರು.
ಹೇಳಿ ಹೋಗ್ಯಾರ.
ನೋಟಿಸ್ ಕೊಟ್ರ?
ನೋಟಿಸ್ ಏನು ಕೊಟ್ಟಿಲ್ಲ, ಮ ಓರಲ್ಲಿ ಬಂದು ಹೇಳಿ ಹೋದ್ರಿ ನಮ್ಗೆ.
ನೋಟಿಸ್ ಕೊಟ್ಟಿಲ್ಲ,
ನೋಟಿಸ್ ಒಂದು ಎರಡು ನೋಟಿಸ್ ಇಶ್ಯೂ ಮಾಡಿಲ್ಲ
ಏನು ಏನು ಇಲ್ಲ.
ಏನಿಲ್ಲ.
ಅಂದ್ರೆ ನಿಮಗೆ ಒತ್ತಾಯ ಮಾಡ್ಲತ್ತಾರ.
ಹಾಂ, ಟಾರ್ಚರ್ ಕೊಡ್ಲತ್ತಾರ ನಮ್ಗೆ.
ಈಗ ಸಂ ಸಂಬಂಧ
ಅದಕ್ಕೆ ಕಿರುಕುಳ ಕೊಡೋದ್ರಿಂದ ಏನದ ಅಂದ್ರೆ ನಾವು ದಿನ ಎರಡು ಮೂರು ದಿವಸದಿಂದ ಏನದ ಅಂದ್ರೆ ಹೊಟ್ಟಿಗೆ ಅನ್ನ ಇಲ್ಲ, ಏನದ ನಮ್ಮ ವ್ಯಾಪಾರ ಎಲ್ಲ ಸ್ಥಗಿತ ಆಗ್ಯದ.
ಹಾಂ,
ಅದಕ್ಕೆ ನಮ್ಮ ಕಾಲಾವಕಾಶ ಮಾಡಿ ನಮಗೆ ಇದೊಂದು ಸದುಪಯೋಗ ನಮಗೆ ಮಾಡಿ ಅನುಕೂಲ ಮಾಡಿಕೊಡ್ತೀರಿ ಅಂಥೇಳಿ ನಮ್ಮ ಬೇಡಿಕೆ ಅದ ರೀ. ಮತ್ತೆ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ಮನವಿ ಕೊಟ್ರೆ?
ಈ ಇಲ್ಲಿವರೆಗೆ ಕೊಟ್ಟಿಲ್ಲ, ಇವತ್ತ ಕೊಡ್ತಾ ಇದ್ದೀವಿ ರೀ.
ಗೊತ್ತಿಲ್ಲ.
ಗೊತ್ತ ಯಾರಿಗೆ ಕೊಟ್ರಿ?
ಉಸ್ತುವಾರಿ ಸಚಿವರು
ಉಸ್ತುವಾರಿ ಸಚಿವರಿಗೆ ಕೊಟ್ಟಿವ್ರಿ.
ಹ್ಞೂ, ಒಂದ್ ವೇಳೆ ವಿಳಂಬ ಮಾಡಿದ್ರೆ ನಿಮ್ದು ಮುಂದಿನ ಎಂದ ನಿರ್ಣಯ?
ಉಗ್ರವಾಗಿ ಹೋರಾಟ.
ಹೋರಾಟ ಮಾಡ್ಬೇಕಾಗ್ತದ್ರಿ. ಈಗ ನಾವು ಎಷ್ಟು ದಿವಸ ಅಂತೇಳಿ ಹಿಂಗೆ ಮನೆ ಕೂಡೋಣ?
ಯಾರು ಬೀದಿ ಬರ್ತದೆ, ಕೆಲಸ ಬಿಟ್ಟು ಬರ್ತದೆ. ಕೆಲಸನೇ ಇಲ್ಲ,
ಈಗ ಈಗ ಬೇರೆ ಇದಕ್ಕೆ ಬಿಟ್ಟು ಅಂತೂ ಕೆಲಸ ಯಾವುದೂ ಇಲ್ಲ.
ಕೆಲಸನೇ ಇಲ್ಲ ನಮ್ಗೆ. ಯಾರು
ಅದಕ್ಕೆ ಏನದ ಅಂತಂದ್ರೆ ನಮಗೆ ಈಗ ನಾವು ನಾವು ಬೀದಿಗೆ ಇಳಿಬೇಕಾಗ್ತದೆ.
ಹೆಸರು ಕೇಳಾರ?
ಎಲ್ಲ ವ್ಯಾಪಾರಿಗಳು ನಾವು ಒಬ್ಬರಿಬ್ಬರಿಲ್ಲ, ಹದಿನೈದು ಇಪ್ಪತ್ತು ಜನ, ಮೂವತ್ತು ಜನ, ನಲ್ವತ್ತು ಜನ ಏನದ ಅಂತಂದ್ರೆ ಇದ್ದೀವಿ ನಾವು.
ಹಾಂ ಇದ್ದಿದ್ದೆವು.
ಹಿಂಗೆ ಕ್ರಾಸ್ ಸರ್ ಎಲ್ಲ ಶೇಪ್ದಾಗ ಎಲ್ಲರೂ ಏನದ ಅಂತಂದ್ರೆ ನಿಂದಿರ್ಬೇಕಾಗ್ತದ್ರಿ ಬೀದಿಗೆ ಬಂದು.
ತಮ್ಮ ಹೆಸರು?
ನನ್ನ ಹೆಸರು ವೀರನಾಥ್. ನನ್ನ ನಮ್ಮ ಅಂಗಡಿಯಲ್ಲಿ ಕ ಕ್ರಾಸ್ನಲ್ಲಿ ಏನದ ಅಂದ್ರೆ ಕಬ್ಬಿನ ಅಂಗಡಿ
ನಿಮ್ಮ ಅಂಗಡಿ ನಿಮ್ಮ ಅಂಗಡಿ ಎಲ್ಲ ಅದ ರೀ?
ರಾಣಿ ಕಿತ್ರಿ ಚೆನ್ನಮ್ಮ, ರಾಣಿ ಕಿತ್ರಿ ಚೆನ್ನಮ್ಮ.
ಪಕ್ಕದಾಗ ಏನದ ಅಂದ್ರೆ ಜಯಶಂಕರ್ ಪಾನ್ ಶಾಪ್ ಅಂತದ.
ಫುಟ್ಪಾತ್ ಮ್ಯಾಗ ಅವ್ರಿ?
ಹಾಂ.